Hi everyone, Ruchita YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ನನ್ನ ಹಳೆ ಯೂಟ್ಯೂಬ್ ಚಾನಲ್ ಯಾಕೆ ಫ್ರೀಸ್ ಆಯಿತು ಅಂತ ನಂಗೆ ಖಂಡಿತವಾಗ್ಲೂ ರೀಸನ್ ಗೊತ್ತಿಲ್ಲ. ಸೊ ಬಟ್ ನನ್ನ ಹಳೆ ಅಕೌಂಟ್ನ ನಾನು ಯೂಸ್ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾನು ನನ್ನ ಫ್ರೆಶ್ ಆಗಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ಬ್ಲಾಗ್ಸ್ಗಳನ್ನು. ಸೊ ಇವತ್ತು ನಾನು ನನ್ನ ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಫಸ್ಟ್ ಬ್ಲಾಗ್ ಇವತ್ತು ಏನಾಗಿರುತ್ತೆ ಅಂತ ಹೇಳಿದ್ರೆ, ನನ್ನ ಮೇಕಪ್ ಬ್ಯಾಗ್. ನನ್ನ ಮೇಕಪ್ ಬ್ಯಾಗಲ್ಲಿ ಯಾವೆಲ್ಲ ಐಟಮ್ಸನ್ನು ಇಟ್ಟಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಜೊತೆಗೆ ಆ ಒಂದು ಐಟಮ್ಸ್ನ ನಾನು ಯಾವ ಟೈಮಲ್ಲಿ ಯೂಸ್ ಮಾಡ್ತೀನಿ ಮತ್ತು ಅದರ ಪ್ರೈಸ್ ಜೊತೆಗೆ ಅದರ ಬೆನಿಫಿಟ್ಸ್ ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ತೀನಿ ಇವತ್ತು. So today is my episode of what's in my makeup bag ಆಗಿರುತ್ತೆ. ಸೊ ನನ್ನ ಮೇಕಪ್ ಬ್ಯಾಗಲ್ಲಿ ಯಾವೆಲ್ಲ ಐಟಮನ್ನು ಇಟ್ಟಿದ್ದೀನಿ ತಿಳ್ಕೊಳ್ಳೋಣ, ಬೇಗ ಬನ್ನಿ. ಆ್ಯಂಡ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಖಂಡಿತವಾಗ್ಲೂ ನನಗೆ ತುಂಬ ತುಂಬ ಮುಖ್ಯ ಅಂತ ಹೇಳ್ತಾ ಬನ್ನಿ, ನನ್ನ ಬ್ಯಾಗ್ ಮೇಕಪ್ ಬ್ಯಾಗಲ್ಲಿ ಏನೆಲ್ಲ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಓಪನ್ ಮಾಡ್ತಾ ಇದ್ದೀನಿ ನಿಮ್ಮ ನಿಮ್ಮ ಕಣ್ಮುಂದೆನೆ. ಸೊ ಇಷ್ಟು ಮೇಕಪ್ ಐಟಮ್ಸ್ ಇದೆ. ಇಷ್ಟು ಮೇಕಪ್ ಐಟಮ್ಸ್ ನಾನು ಪ್ರತಿಯೊಂದು ಶೇರ್ ಮಾಡ್ತೀನಿ ಇವತ್ತು. ನಾನು ಏನೆಲ್ಲ ಯೂಸ್ ಮಾಡ್ತೀನಿ, ಯಾವ ರೀತಿ ಯೂಸ್ ಮಾಡ್ತೀನಿ, ಜೊತೆಗೆ ಯಾವೆಲ್ಲ ಐಟಮ್ಸ್ ಇದೆ ಅಂತ ಖಂಡಿತವಾಗ್ಲೂ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊತೀನಿ. ಸೊ ಮೊದಲನೇದಾಗಿ ಈ ಮೇಕಪ್ ಬ್ಯಾಗ್ ನಾನು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಇದು ಮೇಕಪ್ ಬ್ಯಾಗ್ ಬಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರ ಜೊತೆಗೆ ಚಿಕ್ಕದು ದೊಡ್ಡದು ಕೂಡ ಬರುತ್ತೆ. ಇದೇ ಥರದಲ್ಲೇ ಚಿಕ್ಕದು ದೊಡ್ಡದು ಅಂದರೆ ಇನ್ನೂ ಚಿಕ್ಕದು ಕೂಡ ಬರುತ್ತೆ. ನಾನು ಇದನ್ನು ಒಂದು ಮಾತ್ರ ಇದಕ್ಕೆ ಮೇಕಪ್ ಐಟಮ್ ಇಟ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇದನ್ನು ರೀಪ್ಲೇಸ್ ಮಾಡಬೇಕು ಅಂದರೆ ಬೇರೆ ತಂದು ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅನ್ನಿಸ್ತಾ ಇದೆ. ತುಂಬ ಚಿಕ್ಕದಾಗೋಯಿತು ಇದು ನನಗೆ. ಅಂದರೆ ಲೈಕ್ ಐಟಮ್ಸ್ ಹಿಡಿತಾ ಇಲ್ಲ. ಫಸ್ಟ್ ಹಿಡಿತಾ ಇತ್ತು, ಹೋಗ್ತಾ ಹೋಗ್ತಾ ಐಟಮ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಈ ಬ್ಯಾಗಲ್ಲಿ ಐಟಮ್ನ ಇಡೋಕ್ಕೆ. ಅದಕ್ಕೆ ಇದನ್ನು ಅಂದರೆ ಲೈಕ್ ಇದು ಬೇರೆ ಏನಕ್ಕಾದ್ರು ಯೂಸ್ ಮಾಡಿ ಬೇರೆ ತೊಗೊಳ್ಬೇಕು ಅಂತ ಇದ್ದೀನಿ. ಅರೌಂಡ್ ಇದು ಟೂ ಹಂಡ್ರೆಡ್ ಸಮಥಿಂಗ್ ಅಷ್ಟೇ ಈ ಬ್ಯಾಗ್ ಮೀಶೋದಲ್ಲಿ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಏನಂದರೆ ದೊಡ್ಡದಿಲ್ಲ ಅಂತ ಅಷ್ಟೇ, ಏನೇನಿಲ್ಲ. ಸೊ ಫಸ್ಟ್ ನಾನು ತೋರಿಸ್ಬಿಡ್ತೀನಿ ನಾನು ಏನೇನೆಲ್ಲ ಐಟಮ್ಸ್ನ ಮೇಕಪ್ ಬ್ಯಾಗಲ್ಲಿ ಇಡ್ತೀನಿ ಅಂತ. So first main thing sunscreen. ನಾನು ಯೂಸ್ ಮಾಡೋದು ಮಿನಿಮಲಿಸ್ಟ್ ಅವ್ರದ್ದು. ಸೊ ಸನ್ಸ್ಕ್ರೀನ್ ಇದೆ ನನ್ನ ಬ್ಯಾಗಲ್ಲಿ. ನಾಯ್ಕಾ ಅವ್ರದ್ದು ಫೌಂಡೇಶನ್ ಪೌಡರ್ ಇದೆ, ಫೌಂಡೇಶನ್ ಪೌಡರ್ ಇದು. ಆಮೇಲೆ ಒಂದು ಲಿಪ್ ಲೈನರ್ ಇಟ್ಟಿದ್ದೀನಿ. ಇದು ಬಂದು ಆ್ಯಸ್ ಯೂಶುವಲ್ ಸ್ವಿಸ್ ಬ್ಯೂಟಿದೆ ಎಲ್ಲ ಯೂಸ್ ಮಾಡೋದು. ಸ್ವಿಸ್ ಬ್ಯೂಟಿದೆ ತುಂಬ ಫೇಮಸ್ಸು ಲಿಪ್ ಲೈನರು. ಇನ್ಯಾವ ಬ್ರ್ಯಾಂಡು ಕೂಡ ನಾನು ಯೂಸ್ ಮಾಡಲ್ಲ, ಇದೊಂದೇ ಯೂಸ್ ಮಾಡೋದು. ಇದೊಂದೇ ತುಂಬ ಪಾಪ್ಯುಲರ್ ಇರೋದು ಲಿಪ್ ಲೈನರಲ್ಲಿ. ನೀವು ನೋಡೋಕೆ ಹೋದರೆ ಆಲ್ಮೋಸ್ಟ್ ಪರ್ಚೇಸಿಂಗ್ ಮಾಡೋದೇ ಸ್ವಿಸ್ ಬ್ಯೂಟಿ ಲಿಪ್ ಲೈನರ್ನೇ. ಇನ್ನು ಬೇರೆ ಯಾವುದು ಅಷ್ಟೊಂದು ನಾನು ನೋಡಿಲ್ಲ ಯಾರ ಹತ್ರ ಇರೋದು ಕೂಡ. ನೆಕ್ಸ್ಟ್ ಇದು ಬಂದು ಐಬ್ರೋ ಪೆನ್ಸಿಲ್. ಇಲ್ಲಿ ಬ್ರಷ್ ಕೊಟ್ಟಿದ್ದಾರೆ ಮತ್ತು ಒಂದು ಐಬ್ರೋ ಪೆನ್ಸಿಲ್ ಇದು. ಅಂದರೆ ಐಬ್ರೋ ಲೈಕ್ ಐಬ್ರೋ ಕರೆಕ್ಟ್ ಮಾಡ್ಕೊಳ್ಳೋಂಥ ಪೆನ್ಸಿಲ್ ಇದು. ತುಂಬ ದಿವಸ ಆಯಿತು ಯೂಸ್ ಮಾಡಿಲ್ಲ, ತುಂಬ ದಿವಸದಿಂದ ಇದೆ, ಬಟ್ ಯೂಸ್ ಮಾಡ್ತಾ ಇಲ್ಲ ನಾನು, ಸುಮ್ಮನೆ ಬ್ಯಾಗಲ್ಲಿದೆ ಅಷ್ಟೆ.
ಸೊ ನೆಕ್ಸ್ಟ್ ಬಂದು ನೈಕಾ ಬ್ರ್ಯಾಂಡೇ, ನೈಕಾ ಬ್ರ್ಯಾಂಡ್ ಲಿಪ್ಸ್ಟಿಕ್ ಇದು. ನೈಕಾ ಬ್ರ್ಯಾಂಡ್ ಲಿಪ್ಸ್ಟಿಕ್ಕು ಶೇಡ್ ಬಂದು ಬಾಸಿ ಬೇಬ್ ಅಂತ two point one M L ಇರೋವಂಥ ಲಿಪ್ಸ್ಟಿಕ್ ಇದು. ತುಂಬ ಚೆನ್ನಾಗಿದೆ, ಮ್ಯಾಟಿ ಇದೆ. ಮತ್ತು ಏನಂದರೆ ಡೈಲಿ ವೇರ್ ಮಾಡೋಕ್ಕಾಗಲ್ಲ, ಇದು ಒಂದು ಸ್ವಲ್ಪ ಹೆವಿ ಅನಿಸುತ್ತೆ. ಅಂದರೆ ಲೈಕ್ ಏನಂದರೆ ಎಲ್ಲಾದರೂ ರಿಚಾಗಿ ರೆಡಿಯಾಗಿ ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಚೆನ್ನಾಗಿ ಕಾಣುತ್ತೆ, ಬಟ್ ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ. ಬಟ್ ತುಂಬ ವೈಟಿಗಿರೋರು ಇದನ್ನು ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ಮಸ್ಕಾರ ಕರ್ಲರ್ ಇದೆ, ಸಾರಿ ಮಸ್ಕಾರ ಕರ್ಲರ್ ಅಂತೀನಿ, ಲೈಕ್ I lashes curler ಇದು. I lashes curl ಮಾಡ್ಕೊಳ್ಳೋದಿದೆ, ಅದೊಂದು ಇಟ್ಟಿದ್ದೀನಿ. ಆಮೇಲೆ ಇದು ಚೀಕ್ಸ್ನೆಲ್ಲ ಬೆಂಡ್ ಬ್ಲೆಂಡ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಒಂದು ಬ್ರಷ್. ಇದು ಒಂದೇ ಬ್ರಷ್ ನಾನು ಯೂಸ್ ಮಾಡೋದು, ಇನ್ನೇನು ಯೂಸ್ ಮಾಡಲ್ಲ. ಇಲ್ಲಿಗಾಗಲಿ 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 ಇದು ಒಂದನ್ನೇ ಯೂಸ್ ಮಾಡ್ತೀನಿ, ಬೇರೆ ಯಾವ ಬ್ರಷ್ ಯೂಸ್ ಮಾಡಲ್ಲ. ನೆಕ್ಸ್ಟು ಇದು ರ್ಯಾಂಡಮ್ ಆಗಿ ಲೈಕ್ ಇನ್ ಇನ್ಸೈಟ್ ಇನ್ಸೈಟ್ ಬ್ರ್ಯಾಂಡ್ದು ಮಸ್ಕರ ಇದೆ ನನ್ನ ಹತ್ರ, ಇನ್ಸೈಟ್ ಬ್ರ್ಯಾಂಡ್ ಮಸ್ಕರ ಒಂದು. ಆಮೇಲೆ ಇದು ಬಂದು ರೆಟಿನಾಲ್ ಕ್ರೀಮು. ಇದನ್ನು ನೈಟ್ ಟೈಮ್ ಅಪ್ಲೈ ಮಾಡ್ತಿದ್ದೆ ಮಾಡ್ತಿದ್ದೀನಿ ಬಟ್ ಇವಾಗ ಖಾಲಿ ಆಗಿದೆ, ಹಾಗಾಗಿ ಒಂದು ಟೂ ವೀಕ್ಸಿಂದ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಬುಕ್ ಮಾಡ್ಕೊಂಡಿಲ್ಲ, ಹಾಗಾಗಿ ಸ್ವಲ್ಪ ಯೂಸ್ ಮಾಡ್ತಾಯಿಲ್ಲ. ಬಟ್ ಇದು ತುಂಬ ಒಳ್ಳೆಯದು ಯೂಸ್ ಮಾಡೋದ್ರಿಂದ. ರೆಟಿನಾಲ್ ಕಂಪಲ್ಸರಿ ಇಪ್ಪತ್ತೈದು ವರ್ಷ ಅಥವಾ ಇಪ್ಪತ್ತು ವರ್ಷ ದಾಟಿದ ನಂತರ ರೆಟಿನಾಲ್ ನಮ್ಮ ಮುಖದಲ್ಲಿ ಹಚ್ಚೋದು ತುಂಬ ಮುಖ್ಯ, ತುಂಬ ತುಂಬ ಅಂದರೆ ತುಂಬ ಮುಖ್ಯ. ಯಾಕೆ ಅಂದರೆ ವಯಸ್ಸಾಗೋ ಥರ ನಾವು ಕಾಣಬಾರ್ದು ಅಂದರೆ ನಾವು ಅಪ್ಲೈ ಮಾಡಲೇಬೇಕಷ್ಟೆ, ಇನ್ನೇನಿಲ್ಲ, ಅದಕ್ಕೆ ಮುಖ್ಯ. ಆಮೇಲೆ ಇದು ಪ್ಲಮ್ ಬಾಡಿ ಮಿಂಟ್ ಇದೆ, ಜಸ್ಟ್ ಈ ಥರ ಅಪ್ಲೈ ಮಾಡೋದು. ಪರ್ಫ್ಯೂಮ್ ಅಲ್ಲ, ಬಾಡಿ ಮಿಂಟು, ಲೈಕ್ ಇಲ್ಲಿ ನೆಕ್ಗೆ ಹ್ಯಾಂಡ್ಗೆ ಅಪ್ಲೈ ಮಾಡೋದು ತುಂಬ ಚೆನ್ನಾಗಿದೆ. ಅಂದರೆ ಅಷ್ಟೊಂದು ಫ್ರೇಗ್ರೆನ್ಸ್ ಬರಲ್ಲ. ನಾನು ತುಂಬ ರಿವ್ಯೂ ನೋಡೇ ತೊಗೊಂಡಿದ್ದಿದ್ದು, ಆಲ್ಮೋಸ್ಟ್ ಯೂಟ್ಯೂಬಲ್ಲೆಲ್ಲ ರಿವ್ಯೂ ಕೊಡ್ತಾಯಿದ್ರು, ಅದನ್ನು ನೋಡೇ ತೊಗೊಂಡಿದ್ದು. ಅಂಥ ವಾವ್ ಅಂತ ಸ್ಮೆಲ್ಲು ಇಲ್ಲ, ಅಂತ ಏನು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಇದು ಕಾಸ್ಟ್ಲಿನೇ, ಫೋರ್ ಹಂಡ್ರೆಡ್ ರುಪೀಸ್ ಇದಕ್ಕೆ, ಇಷ್ಟು ಚಿಕ್ಕ ಬಾಟ್ಲಿಗೆ. ಫೌಂಡೇಶನ್ ಬಂದು ರಾನ್ಸಿಲ್ ಅವ್ರ ಬ್ರ್ಯಾಂಡ್ ಇದು. ರಾನ್ಸಿಲ್ ರ್ಯಾಂಡಮ್ ಆಗಿ ತೊಗೊಂಡಿದ್ದು. ಇದೇನು ನಾನು ಕಂಪಲ್ಸರಿ ಯೂಸ್ ಮಾಡಲ್ಲ, ಇದನ್ನು ನಾನು ರೆಕಮೆಂಡ್ ಕೂಡ ಮಾಡಲ್ಲ, ಇದನ್ನು ನೀವು ಬಳಸಿ ಅಂತ. ಯಾಕಂದರೆ ಇದು ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಇದು ಫೌಂಡೇಶನು ತೊಗೊಂಡಿದ್ದೆ, ಒಂದು ಟೂ ಟೈಮ್ ಅಪ್ಲೈ ಮಾಡಿದೆ, ಅಂಥ ಸೆಟ್ ಏನಾಗಿಲ್ಲ ನನ್ನ ಫೇಸ್ಗೆ, ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಈ ಬ್ಯಾಗಲ್ಲಿ ಇರುತ್ತೆ ಅಷ್ಟೇ. ಫೇಸಸ್ ಕೆನಡಾ ಅವ್ರದ್ದು ಒಂದು ಲಿಪ್ಸ್ಟಿಕ್ ಇಟ್ಟಿದ್ದೀನಿ, ಫೇಸಸ್ ಕೆನಡಾ ಅದು. ನನಗೆ ಲಿಪ್ಸ್ಟಿಕ್ ಕಲೆಕ್ಷನ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಒಂಥರ ಲಿಪ್ಸ್ಟಿಕ್ ಎಲ್ಲ ಟೈಪ್ ಬ್ರ್ಯಾಂಡು, ಎಲ್ಲ ಟೈಪ್ ಕಲರ್ಸು ನನ್ನ ನನ್ನ ಹತ್ರ ಇರಬೇಕು, ಆದರೆ ನಾನು ಅಪ್ಲೈ ಮಾಡಲ್ಲ. ನನ್ನ ಫೇಸಿಗೆ ಸೆಟ್ ಆಗೋದು ಒಂದೇ ಮೆರೂನ್ ಕಲರ್. ಮೆರೂನ್ ಕಲರ್ ಬಿಟ್ಟರೆ ನನ್ನ ನನ್ನ ಫೇಸಿಗೆ ಇನ್ಯಾವುದು ಕೂಡ ಸೆಟ್ ಆಗಲ್ಲ. ಆಲ್ಮೋಸ್ಟ್ ನಾನು ಮೆರೂನ್ ಕ ಮೆರೂನ್ನೇ ಜಾಸ್ತಿ ಪರ್ಚೇಸ್ ಕೂಡ ಮಾಡ್ತೀನಿ. ಇದು ಒಂಥರ ಈಗ ನಾನು ಅಪ್ಲೈ ಮಾಡಿರೋದು ಇದೇನೆ.
ನಾನೀಗ ಇದು ಅಪ್ಲೈ ಇದನ್ನು ಅಪ್ಲೈ ಮಾಡಿರೋದು ಇವಾಗ ಇದನ್ನೇ ನಾನು ಶೇಡ್ ಹೇಳೋಣ ಅಂದರೆ ಅಳಿಸೋಗಿದೆ. ಇದು ಒಂದು ತ್ರೀ ಹಂಡ್ರೆಡ್ ಅನಿಸುತ್ತೆ, ಮರ್ತೋಗಿದೆ, ತುಂಬ ದಿವಸ ಆಯಿತು. The main thing ನನ್ನ ಬ್ಯಾಗಲ್ಲಿ ಏನಿರುತ್ತೋ ಇಲ್ವೋ, ಈಗ ನಾನು ಲೈಕ್ ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರು ನಾನು ಏನು ಇಡ್ತೀನೋ ಇಲ್ವೋ, ನನ್ನ ಲಿಪ್ ಬಾಂಬ್ ಇಲ್ಲದೆ ನಾನು ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ತುಟಿನ ತುಂಬ ಕಚ್ತೀನಿ, ಈ ಥರ ಕಚ್ತಾನೇ ಇರ್ತೀನಿ. ಇಲ್ಲ ಲಿಪ್ಸ್ಟಿಕ್ ಹಾಕಿರಬೇಕು ನಾನು ಅವಾಯ್ಡ್ ಮಾಡಬೇಕು ಅಂದರೆ, ಇಲ್ಲ ಲಿಪ್ ಬಾಂಬ್ ಹಾಕಿರಬೇಕು. ಎರಡೂ ಹಾಕಿಲ್ಲ ಅಂದರೆ ನನ್ನ ತುಟಿ ಗಾಯ, ಆ ಥರ ಕಚ್ಚುವಂಥ ಅಭ್ಯಾಸ ಇದೆ ನನಗೆ. ಹಾಗಾಗಿ ನನ್ನ ಲಿಪ್ಸ್ಟಿಕ್ ಕಂಪಲ್ಸರಿ ನನ್ನ ಜೀವನದಲ್ಲಿ ಯಾರು ಇರ್ತಾರೋ ಬಿಡ್ತಾರೋ, ಸಾರಿ ಲಿಪ್ಸ್ಟಿಕ್ ಅಲ್ಲ ಲಿಪ್ ಬಾಂಬ್ ಕಂಪಲ್ಸರಿ ನನ್ನ ಜೀವನದಲ್ಲಿ ಯಾರು ಇರ್ತಾರೋ ಬಿಡ್ತಾರೋ ಲಿಪ್ ಬಾಂಬ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಬಂದು ಲೈಕ್ ಲಿಪ್ ಬಾಮ್ ನಾನೇನು ಅಂತ ಬ್ರ್ಯಾಂಡೆಲ್ಲ ಯೂಸ್ ಮಾಡಲ್ಲ. ಇದು ಬಯೋಲಿನ್ನು, ಬಯೋಲಿಂದು ಸುಮ್ಮನೆ ರ್ಯಾಂಡಮಾಗಿ ತೊಗೊಂಡಿದ್ದು, ಹಂಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು I shadow ಪ್ಯಾಟಲ್ಲಿ ಅಷ್ಟೊಂದಿಲ್ಲ ನನ್ನ ಹತ್ರ, ಇರೋದು ಒಂದೇ ಕಲೆಕ್ಷನ್ನು ನಾಯ್ಕಾದವ್ರದ್ದು. ಇದು ಫೋರ್ ಶೇಡ್ಸ್ ಇರೋದು ನಾಯ್ಕಾ ಬ್ರ್ಯಾಂಡ್ದು. ಇದೊಂದು ಇಟ್ಕೊಂಡಿದ್ದೀನಿ ಚಿಕ್ಕದಾಗೆ ಅಷ್ಟೇ, ಫೋರ್ ಕಲರ್ಸ್ ಇರೋವಂಥದ್ದು ಇದನ್ನೇ ಇಟ್ಕೊಂಡಿದ್ದೀನಿ. ಮತ್ತು ಐಲೈನರ್ಸ್ ಇದ್ದಾವೆ, ಎರಡು ಐಲೈನರ್ ಇದೆ ಡ್ಯಾಸ್ಲರ್ದು, ಎರಡು ಐಲೈನರ್ ಇಟ್ಕೊಂಡಿದ್ದೀನಿ. ಒಂದು ರ್ಯಾಂಡಮ್ ಲಿಪ್ಸ್ಟಿಕ್ ಇದೆ ಯಾವುದು ಇದು ಆ್ಯಕ್ಚುಲಿ ಇದು ನಂದಲ್ಲ, ನಮ್ಮ ಅಕ್ಕನ ಮನೆಗೆ ಎಲ್ಲೋ ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಮಿಸ್ ಆಗಿ ನನ್ನ ಬ್ಯಾಗಿಗೆ ಬಂದಿರೋವಂಥದ್ದು, ವಾಪಸ್ ಕೊಡಬೇಕು. ಒಂದು ಸ್ಟಿಕ್ಕರ್ ಬಾಕ್ಸ್ ಇದೆ, ಅಂದರೆ ಮೀಡಿಯಮ್ ಸೈಜ್ದು ಒಂದು sticker box, colour colour sticker ಇರೋದು. ಇದು ಬಂದು ಪ್ಲಮ್ ಅವ್ರದ್ದು ಬಾಡಿ ಲೋಷನು. ನಾನು ಪರ್ಫ್ಯೂಮ್ನಂತೂ ಸಜೆಸ್ಟ್ ಮಾಡಲ್ಲ, ಬಾಡಿ ಲೋಷನ್ ಖಂಡಿತವಾಗ್ಲೂ ಸ್ಮೆಲ್ ಚೆನ್ನಾಗಿದೆ, ಮತ್ತು ತುಂಬ ಒಂಥರ ಸ್ಮೆಲ್ ಚೆನ್ನಾಗಿದೆ, ಒಂಥರ ತಿನ್ನೋ ಥರ ಅನಿಸ್ತಾ ಇರುತ್ತೆ. ಚಾಕ್ಲೇಟ್ ಫ್ಲೇವರ್ ಇದೆ, ತುಂಬ ಫ್ಲೇವರ್ಸ್ ಇದ್ದಾವೆ, ಲೈಕ್ ಇಲ್ಲಿ ಫ್ಲೇವರ್ಸ್ ಇದ್ದಾವೆ. ಇದು ವೆನಿಲಾ ಚಾಕ್ಲೇಟು, ಇದು ಕೂಡ ಡಾರ್ಕ್ ಚಾಕ್ಲೇಟ್ಸ್ದು. ಇದು ತುಂಬ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಬೋದು. ಇದು ಪಾಕೆಟ್ ಫ್ರೆಂಡ್ಲಿ. ಇದು ನನ್ನ ಹತ್ರ ದೊಡ್ಡ ಬಾಟ್ಲು ಕೂಡ ಇದೆ, ಇದು ಪಾಕೆಟ್ ಫ್ರೆಂಡ್ಲಿ. ಇದು ನನಗೆ ಗಿಫ್ಟಾಗಿ ಬಂದಿದ್ದು, ಲೈಕ್ ಪ್ಲಮ್ಮಲ್ಲಿ ನಾನು ತುಂಬ ಪರ್ಚೇಸ್ ಮಾಡಿರೋದ್ರಿಂದ ಕಾಂಪ್ಲಿಮೆಂಟ್ರಿ ಆಗಿ ನಂಗೆ ಅದು ಸಿಕ್ಕಿರೋದು. ಒಂದು ನೆವ್ಯಾ ಅವ್ರದ್ದು ನಿವ್ಯಾ ಅವ್ರದ್ದು ಒಂದು ಲಿಪ್ ಬಾಂಬ್ ಇದೆ. ಇದು ನಾನು ಡೈಲಿ ವೇರ್ ಮಾಡಲ್ಲ, ಬಟ್ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲಾದರೂ ಹೊರಗಡೆ ಹೋದರೆ ಲಿಪ್ಸ್ಟಿಕ್ ಹಾಕೊಂಡು ಹೋಗೋಕ್ಕಾಗಲ್ಲ ಸಡನ್ನಾಗಿ, ಸೊ ಜಸ್ಟ್ ಇರಲಿ ಅಂತ ಒಂದು ಲಿಪ್ ಬಾಂಬ್ ಇಟ್ಕೊಂಡಿದ್ದೀನಿ ನಾನು. ಇದು ಒಂದಿರುತ್ತೆ ನನ್ನ ಹತ್ರ. ಇದು ಸನ್ ಸಿರಮ್ಮು, ಹೇರ್ ಸಿರಮ್ಮು ಟ್ರೈ ಮಾಡೋಣ ಅಂತ ತರಿಸಿದ್ದು, ಸನ್ಸಿಲ್ಕ್ದು. ಅದು ಕೂಡ ನನ್ನ ಬ್ಯಾಗಲ್ಲಿರುತ್ತೆ ಯಾವಾಗಲೂ. ಆ್ಯಸ್ ಯೂಶ್ವಲ್ ಆವಾಗಲೇ ಹೇಳಿದ್ನಲ್ಲ, ಅದರಲ್ಲೇ ಬೇರೆ ಫ್ಲೇವರ್ದಿದು ಬಾಡಿ ಲೋಷನ್. ಸ್ವಿಸ್ ಬ್ಯೂಟಿ ಅವ್ರದ್ದು ನನ್ನ ಹತ್ರ ಒಂದು ಲಿಪ್ಸ್ಟಿಕ್ ಇದೆ, ಈ ಶೇಡು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. Four nought four sorry four nought sorry four hundred and one four shade number, brownie moron ಅಂತ.
ಶೇಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಯೂಸ್ ಮಾಡಿದೆ ಈ ಶೇಡು. ಅಂದರೆ ನಂಗೆ ಹೇಳಿದೆ ಮುಂಚೆನೇ, ಮೆರೂನ್ ಅಂದರೆ ನನಗೆ ತುಂಬ ಇಷ್ಟ. ಅಂದರೆ ಇಷ್ಟ ಅನ್ನೋಕ್ಕಿಂತ ನನ್ನ ಫೇಸ್ಗೆ ತುಂಬ ಸೆಟ್ ಆಗೋಗುತ್ತೆ ಸೆಟ್ ಆಗೋದೇ ಮೆರೂನ್. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡೋದು. ಅಂದರೆ ಇದು ನಾನು ಯಾವ ಹೇಗೆ ನಾನು ಇದನ್ನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಲೈಕ್ ಏನು ಅಂದರೆ, ನನಗೆ ಇದು ಪ್ಯಾಕೇಜಿಂಗ್ ತುಂಬ ಇಷ್ಟ ಆಯಿತು. ಒಂಥರ ಗೋಲ್ಡ್ ಕಲರು ಪ್ಯಾಕೇಜಿಂಗು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸ್ವಿಸ್ ಬ್ಯೂಟಿಯವ್ರದ್ದು ಒಂಥರ ರಿಚ್ ಆಗಿ ರಾಯಲಾಗಿ ಕಾಣುತ್ತೆ ಇದು ಹೊರಗಡೆಯಿಂದ. ಶೇಡು ಕೂಡ ಚೆನ್ನಾಗಿದೆ ಅಂತ ಏನು ಮೋಸ ಇಲ್ಲ. ಜಸ್ಟ್ ತ್ರೀ ಹಂಡ್ರೆಡ್ ಸಮಥಿಂಗ್ ಒಳಗಡೆ ನಾನು ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಯಾವ ನೈನ್ ಹಂಡ್ರೆಡ್ಗಿಂತ ಕಡಿಮೆ ಇಲ್ಲ. ನೈನ್ ಹಂಡ್ರೆಡ್ ಪೇ ಮಾಡಿ ತೊಗೊಳ್ಳೋಂಥ ಲಿಪ್ಸ್ಟಿಕ್ಕಿಂತ ಏನು ಕಡಿಮೆ ಇಲ್ಲ ಅದು. ಇದು ರ್ಯಾಂಡಮಾಗಿ ಒಂದು ಪರ್ಫ್ಯೂಮ್ ಇದೆ, ಬಾಡಿ ಕ್ಯೂಬ್ಡವ್ರದ್ದು. ಅಂಥ ಸ್ಮೆಲ್ ಇರಲ್ಲ ಇವೆಲ್ಲ. ನನಗೆ ಒಂದು ಫ್ರೇ ಫೇವ್ರೇಟ್ ಅಂದರೆ ಒಂದು ವಿಕ್ಟ್ರಿ ಸೀಕ್ರೆಟು, ಇಲ್ಲ ಅಂದರೆ ಬಾತ್ ಆ್ಯಂಡ್ ಬಾಡಿ ವಾಶ್. ಈ ಪರ್ಫ್ಯೂಮ್ನ ಪರ್ಚೇಸ್ ಮಾಡಬೇಕು ಅನ್ನೋದು ನನ್ನ ಎರಡು ವರ್ಷದಿಂದ ಕನಸು. ನಾನು ಖರ್ಚು ಮಾಡೋ ದುಡ್ಡಲ್ಲಿ ನಾನು ಖಂಡಿತವಾಗ್ಲೂ ಇಷ್ಟೊತ್ತಿಗೆ ತೊಗೋಬೋದಿತ್ತು. ಬಟ್ ಆದರೆ ನಾನು ಏನೋ ಅದರ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಬೇಜಾರು, ಬಟ್ ಆಸೆ ಕೂಡ. ಯಾಕೆ ಅಂದರೆ ಒಂದು bottle perfume just ten M ಎಲ್ಗೆ ನಾವು ಏಯ್ಟ್ ಹಂಡ್ರೆಡಿಂದ ತೌಸಂಡ್ ಪೇ ಮಾಡಬೇಕು. ಸೊ ನನಗೆ ಸ್ವಲ್ಪ ತೊಗೋಬೇಕು ಅನ್ನೋ ಆಸೆ, ಬಟ್ ಅಷ್ಟೊಂದು ಯಾಕೆ ಅಷ್ಟೊಂದು ಯಾಕೆ ಅಂತ ಸುಮ್ಮನೆ ಇರೋದೇ ತುಂಬ ದಿವಸ ಆಗೋಯ್ತು. ಡಿಸ್ಟರ್ಬೆನ್ಸ್ ಇದೆ, ಒಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಇನ್ನೊಂದು ಲಿಪ್ಸ್ಟಿಕ್ ಇದೆ ನನ್ನ ಹತ್ರ, ಶುಗರ್ದು. ಶುಗರ್ದಿದ್ದು ನಾನು ನಿಜವಾಗ್ಲೂ ಹೇಳ್ತೀನಿ, ಪರ್ಚೇಸ್ ಮಾಡಿದಾಗಿಂದ ಇವತ್ತುವರೆಗೂ ಒಂದು ಸತಿ ಕೂಡ ಅಪ್ಲೈ ಮಾಡಿಲ್ಲ, ಹಾಗೆ ಬ್ಯಾಗಲ್ಲಿದೆ. ಯಾಕೆ ಅಂದರೆ ಶೇಡು ರಾಂಗ್ ಶೇಡು, ಅಂದರೆ ಇದು ನನಗೆ ಚೂರು ಸೆಟ್ ಆಗಲ್ಲ. ಒಂಥರ ಡಾರ್ಕ್ ಆರೆಂಜ್ ಇದೆ ಇದು. ಒಂದು ಸತಿ ಅಪ್ಲೈ ಮಾಡಿದೆ, ಬಟ್ ಅಂತ ನನಗೆ ಚೆನ್ನಾಗಿ ಕಾಣಿಸ್ತಿಲ್ಲ, ಹಾಗಾಗಿ ನಾನು ಸುಮ್ಮನಾಗ್ಬಿಟ್ಟೆ. Ten drop dead red, shade number ten, drop dead red ಅಂತ ಏನು ಚೆನ್ನಾಗಿ ಅನಿಸಿದೆ. ಸೊ ಹಾಗೆ ಇದೆ. ಇದು ಕೂಡ ಐಬ್ರೋ ಕರೆಕ್ಷನ್ ಪೆನ್ಸಿಲ್ ನಾಯ್ಕಾದೆ. ತುಂಬ ದಿವಸ ಆಗಿದೆ ಇದು ತೊಗೊಂಡು, ಇಲ್ಲ ಅಂದರೂ ನಾಲ್ಕೈದು ವರ್ಷ ಆಗಿದೆ. ಸುಮ್ಮನೆ ಬ್ಯಾಗಲ್ಲಿದೆ, ಬಟ್ ಖಾಲಿ ಆಗಿದೆ. ನಾನು ಹೇಳಿದ್ನಲ್ಲ, ಇದಿಲ್ಲದೆ ನಾನು ಇರೋಕ್ಕೆ ಸಾಧ್ಯನೇ ಇಲ್ಲ. Vaseline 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 lip balm. ಇದು ಪಾಕೆಟ್ ಫ್ರೆಂಡ್ಲಿ, ಎಲ್ಲಾದರೂ ಟ್ರಾವೆಲ್ ಮಾಡಿದ್ರೆ ತೊಗೊಂಡು ಹೋಗ್ತೀನಿ, ಹಾಗಾಗಿ ಸುಮ್ಮನೆ ಇಟ್ಕೊಂಡಿದ್ದೀನಿ. ಮನೇಲಿ ಯೂಸ್ ಮಾಡೋದು ಬಯೋಲಿನ್ ಆಲ್ವೇಸ್. ಇನ್ನೊಂದೇನು ಸಿರಮ್ ಇದೆ ನಂದು. ಇದು ನಾನು ಡೈಲಿ ಡೈಲಿ ಯೂಸ್ ಮಾಡೋ ಸಿರಮ್, ಸನ್ಸ್ಕ್ರೀನ್ ಮಿನಿಮಲಿಸ್ಟ್ದೇ, ತುಂಬ ಚೆನ್ನಾಗಿದೆ. ನಾನು ರೆಕಮೆಂಡ್ ಮಾಡ್ತೀನಿ, ಯೂಸ್ ಮಾಡ್ಬೋದು ನೀವು. ನನಗೆ ಓಪನ್ ಪೋರ್ಸ್ ಇದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ guys. But costly. Himalaya I sorry kajals ಇದೆ, ಹಿಮಾಲಯ ಕಾಜಲ್ಸ್ ಇಟ್ಕೊಂಡಿದ್ದೀನಿ. ಇದೇ ಯೂಸ್ ಮಾಡೋದು, ನಾನು ಬೇರೆ ಯಾವುದು ಯೂಸ್ ಮಾಡಲ್ಲ. ಒಂದಷ್ಟು ಕ್ಲಿಪ್ಸ್ ಇದ್ದಾವೆ, ಕ್ಲಿಪ್ಸ್ಗಳಿದ್ದಾವೆ. ಇದು ನೈಲ್ ಪಾಲಿಶ್, ಸ್ಮಾಲ್ ಬ್ಲ್ಯಾಕಲ್ಲೇ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಇದು ಚೂಡಿದಾರ್ಗೆಲ್ಲ ನಾನು ಇದನ್ನೇ ಹಾಕೋದು.
My favourite shade and favourite Plum Plum ಬ್ರ್ಯಾಂಡ್ದು plum ಬ್ರ್ಯಾಂಡ್ದು ತುಂಬ ಚೆನ್ನಾಗಿದೆ ಲಿಪ್ಸ್ಟಿಕ್ ಶೇಡ್ ಆಗಿರ್ಬೋದು, ಇಲ್ಲ ತುಂಬ ಚೆನ್ನಾಗಿದೆ ಒಂಥರ ನೋಡಿ, ಚೆನ್ನಾಗಿದೆ. ನನಗೆ ಇಷ್ಟ ಇದು. ಡಾರ್ಕು ಇಲ್ಲ ಲೈಟು ಇಲ್ಲ, ಒಂಥರ ಮೀಡಿ ಮಿಡಲಲ್ಲಿದೆ. ಎಲ್ಲಾದರೂ ಸಡನ್ನಾಗಿ ಹೋಗ್ತೀನಿ ಅಥವಾ ಎಲ್ಲಾದರೂ ಹೋಗ್ತೀನಿ ಸಡನ್ನಾಗಿ ಅಂತಂದರೆ ನಾನು ಇದನ್ನ ವೇರ್ ಮಾಡ್ತೀನಿ, ಯೂಸ್ ಮಾಡ್ತೀನಿ. ನೈಲ್ ಕಟರ್ ಇಟ್ಕೊಂಡಿದ್ದೀನಿ ಒಂದು, ಅಷ್ಟೇ ಖಾಲಿ ಗೈಸ್. ಒಂದು ಪಫ್ ಇದೆ, ಎರಡು ರಬ್ಬರ್ ಬ್ಯಾಂಡ್ ಇದೆ, ಒಂದು ಪೆನ್ಸಿಲ್, ಒಂದು ಪೆನ್ ಇದೆ. ಎಲ್ಲೋ ಮಿಸ್ ಆಗಿ ಬ್ಯಾಗಲ್ಲಿ ಬಂದಿರೋದಿದು, ನಾನು ಇಟ್ಟಿರೋದಲ್ಲ. ಸೊ ನೋಡಿದ್ರಲ್ಲ, ಇದಿಷ್ಟು ನನ್ನ ಮೇಕಪ್ ಬ್ಯಾಗ್ ಕಲೆಕ್ಷನ್. ಸೊ ಮುಂದೆ ಇನ್ನೂ ಕೂಡ ನಾನು ಮೇಕಪ್ ರಿಲೇಟೆಡ್ ವೀಡಿಯೋಸನ್ನು ಮಾಡ್ತೀನಿ. ಕೈ ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಬೇಕು. ಸೊ ಸಿಚುಯೇಷನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಾನು ಬಾಯಿ ಬಿಟ್ಟು ಹೇಳೋಕ್ಕೂ ಆಗಲ್ಲ, ಆ ಥರ ಸಿಚುಯೇಷನ್ ನನ್ನ ಲೈಫಲ್ಲಿದೆ. ಸೊ ಹಾಗಾಗಿ ನನಗೆ ಈ ಪ್ಲ್ಯಾಟ್ಫಾರಮಲ್ಲಿ ನನಗೆ ತುಂಬ ಮುಖ್ಯ, ಅಂದರೆ ಈ ಪ್ಲ್ಯಾಟ್ಫಾರಮ್ ನನಗೆ ತುಂಬ ಮುಖ್ಯ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನನಗೆ ಬೇಕು. ಕಮೆಂಟ್ ಮಾಡ್ಬೋದು, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ಹೇಳ್ಬೋದು ಅಂತ ಹೇಳ್ತಾ. ಸೊ ನೋಡ್ರಲ್ಲ, ಇಷ್ಟ ಆಗಿತ್ತು ನನ್ನ ಮೇಕಪ್ ರಿಲೇಟೆಡ್. ನನ್ನ ಬ್ಯಾಗಲ್ಲಿ ನಾನು ಏನೇನೆಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ತೀನಿ, ಎಷ್ಟೆಲ್ಲ ಪ್ರಾಡಕ್ಟನ್ನು ಬ್ಯಾಗಲ್ಲಿ ಇಟ್ಟಿದ್ದೀನಿ ಅಂತ ನಾನು ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಇದರಲ್ಲಿ ನಾನು ಯಾವುದೆಲ್ಲ ರೆಕಮೆಂಡ್ ಮಾಡ್ತೀನಿ, ಯಾವುದೆಲ್ಲ ರೆಕಮೆಂಡ್ ಮಾಡಲ್ಲ ಅಂತ ಪ್ರಾಡಕ್ಟ್ ತೋರಿಸ್ತಾನೆ ನಿಮಗೆ ಹೇಳಿದ್ದೀನಿ. ಯಾವುದೆಲ್ಲ ನನಗೆ ಇಷ್ಟ ಆಗಿ ನಿಮಗೆ ರೆಕಮೆಂಡ್ ಮಾಡಿದ್ದೀನಿ ಅನ್ನೋದನ್ನ ನಾನು ಸ್ಪೆಸಿಫಿಕ್ಕಾಗಿ ಹೇಳಿದ್ದೀನಿ. ಆಮೇಲೆ ನಾನು ಹೇಳಿದೆ ಅಂತ ಹೇಳಿಬಿಟ್ಟು ಯೂಸ್ ಮಾಡಿ ದಯವಿಟ್ಟು ಕಮೆಂಟ್ ಮಾಡಬೇಡಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ. ನಾನಲ್ಲಿ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿದ್ದೀನಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಸೊ ನೋಡಿಕೊಂಡು ಪರ್ಚೇಸ್ ಮಾಡಿ. ಯಾವತ್ತೇ ಆಗಲಿ ನಾವು ಇನ್ನೊಬ್ಬರನ್ನ ಹೇಳೋದನ್ನ ಕೇಳಿ ಪರ್ಚೇಸ್ ಮಾಡಿ ಅದನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ವಿಚಾರಣೆಯನ್ನು ಮಾಡಿ, ಯಾರ ಹತ್ರನಾದರೂ ತಿಳ್ಕೊಳ್ಳಿ. ಯಾರಾದರೂ ಯೂಸ್ ಮಾಡ್ತಿದ್ರೆ ನಿಮ್ಗೆ ಇಷ್ಟ ಆಗಿ ಅವ್ರಿಗೂ ರಿಸಲ್ಟ್ ಬಂದಿದೆ ಅಂದರೆ ನಿಮಗೂ ರಿಸಲ್ಟ್ ಬರುತ್ತೆ ಅನ್ನೋದು ಸುಳ್ಳು. ಯಾಕಂದರೆ ಒಬ್ಬೊಬ್ಬರು ಫೇಸ್ ಒಂದೊಂದು ಥರ. ಈ ಲಿಪ್ಸ್ಟಿಕ್, ಐಲೈನರ್ ಆ ಪರ್ಚೇಸ್ ಬೇರೆ, ಈ ಪ್ರಾಡಕ್ಟ್ ಏನಿದೆ ಫೇಸ್ಗೆ ಅಪ್ಲೈ ಮಾಡುವಂಥದ್ದು ಸಿರಮ್ ಆಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ಇದೆಲ್ಲ ನಾವು ಒಬ್ರು ಹೇಳಿದ ತಕ್ಷಣ ಪರ್ಚೇಸ್ ಮಾಡಿ ನಾವು ಅಪ್ಲೈ ಮಾಡೋದು ತುಂಬ ಖಂಡಿತ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇನ್ಫ್ಲುಯೆನ್ಸ್ ಆಗೇ ಆಗ್ತೀವಿ ಯಾರಿಗೇ ಆದ್ರೂ ನಾವು. ಅಂದರೆ ನಾನೇನು ಹೇಳ್ತೀನಿ ಅಂದರೆ ಒಂದಷ್ಟು ವಿಚಾರಣೆಯನ್ನು ಮಾಡಿ ನಿಮ್ಮ ಸ್ಕಿನ್ ಟೋನ್ಗೂ ಅವ್ರಿಗೆ ಸಿ ಅವ್ರ ಸ್ಕಿನ್ ಟೋನ್ಗೂ ತುಂಬ ವ್ಯತ್ಯಾಸಗಳಿರುತ್ತೆ, ನೋಡಿಕೊಂಡು ಪರ್ಚೇಸ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. So what's in my makeup bag. So thank you guys, stay tune. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.